ಬಂದಿರುವ ನಿಮ್ಮೆಲ್ಲರ ಅಪ್ಪಣೆಯ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಶ್ರೀ ಮಹಾವಿಷ್ಣು ಭಜನಾ ಸಂಘ ಪಾರಂಪಳ್ಳಿ ಗೌರವಾರ್ಪಣಂ ಅಭಿನಂದನೆಯ ಅಭಿವರ್ಷ. ಒಂದು ಚಿಕ್ಕ ಹಿನ್ನೆಲೆಯೊಂದಿಗೆ ನಾನು ಈ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ಇಷ್ಟಪಡ್ತೇನೆ. ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣ ಪಾದ ಸೇವನಂ ಅರ್ಚನಂ ವದನಂ ದಾಸ್ಯ ಸಖ್ಯಮಾತ್ಮಂ ನಿವೇದನಂ ಅಂತ ಹೇಳಿದ್ರೆ, ಈ ಸುಗುಣ ಭಕ್ತಿ ಮಾರ್ಗಗಳಲ್ಲಿ ಭಗವಂತನಿಗೆ ಕೀರ್ತನೆ ಮೇಲೆ ಅತ್ಯಂತ ಪ್ರೀತಿ, ಅವನನ್ನ ಸ್ತೋತ್ರ ಪ್ರಿಯ ಅಂತ ಹೇಳ್ತಾರೆ. ಸೊ ಅಂಥ ಒಂದು ಸೇವೆ ಮತ್ತು ಭಕ್ತಿ ಮಾರ್ಗಕ್ಕಾಗಿ ಭಜನೆಯೇ ಸೂಕ್ತ ಎಂದು ನಮ್ಮ ಶ್ರೀ ಮಹಾವಿಷ್ಣು ಭಜನಾ ಸಂಘದ ಹಿರಿಯರು ಅಂದಿನಲ್ಲೇ ಆಲೋಚಿಸಿ ಸುಮಾರು 800 ವರ್ಷಗಳ ಇತಿಹಾಸ ಇರುವ ಪಾರಂಪಳ್ಳಿ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಪ್ರತಿ ಏಕಾದಶಿಯಂದು 1922ರಲ್ಲಿ ಪ್ರಾರಂಭವಾದ ಭಜನೆಯನ್ನ ವರ್ಷಕ್ಕೊಮ್ಮೆ ಚೈತ್ರ ಶುಕ್ಲ ಪ್ರತಿಪದೆ ಚಾಂದ್ರಮಾನ ಯುಗಾದಿಯ ಪಾಡ್ಯದಿಂದ ಏಕಾದಶಿಯವರೆಗೆ 11 ದಿನಗಳ ಪರ್ಯಂತ ನಗರ ಭಜನೆ, ಗ್ರಾಮಸ್ಥರು ಕರೆದ ಮನೆಗೆ ದೇಗುಲದಿಂದ ದಾರಿಯುದ್ದಕ್ಕೂ ಭಜನೆ ಮಾಡುತ್ತಾ ಆಹ್ವಾನಿತರ ಮನೆಯಲ್ಲಿ ಭಜನೆ ಮಾಡಿ ವಸಂತೋತ್ಸವವನ್ನು ಮುಗಿಸಿ ಭಜನೆಯೊಂದಿಗೆ ಮತ್ತೆ ದೇವಸ್ಥಾನದಲ್ಲಿ ಮಂಗಳ ಮಾಡುವ ಪರಿಪಾಠದೊಂದಿಗೆ ಶ್ರೀ ಮಹಾವಿಷ್ಣು ಭಜನಾ ಸಂಘ ಜನ್ಮ ತಾಳಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. 1972ನೇ ವರ್ಷದಲ್ಲಿ ಸುವರ್ಣ ಮಹೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ಚೈತ್ರ ಶುಕ್ಲ ಪ್ರತಿಪದೆ ಚಾಂದ್ರಮ ಯುಗಾದಿಯ ದಿನದಿಂದ ಮೊದಲುಗೊಂಡು 11 ದಿನಗಳ ನಗರ ಭಜನೆ, ಮರುದಿನ ದ್ವಾದಶಿಯಂದು ಅಖಂಡ ಭಜನೆಯನ್ನ ಸೂರ್ಯೋದಯದಿಂದ ಮರುದಿನ ಸೂರ್ಯೋದಯದವರೆಗೆ ಭಜನೆ ನಡೆಸಿ ಸುವರ್ಣ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು ಅಂತ ಹೇಳಿಕೆ ಈ ಸಮಯದಲ್ಲಿ ಇಷ್ಟಪಡ್ತೇನೆ. ಹಾಗೆ 1992ರಲ್ಲಿ ವಜ್ರ ಮಹೋತ್ಸವವನ್ನು ಆಚರಿಸಿ 2022ರಲ್ಲಿ ಶತಮಾನೋತ್ಸವವನ್ನು ಒಂದು ವಾರಗಳ ಕಾಲ ಅಖಂಡ ಭಜನೆಯನ್ನು ಮಾಡುವುದರೊಂದಿಗೆ ಬಹಳ ವಿಜೃಂಭಣೆಯಿಂದ ನಾವು ಆಚರಿಸಿದ್ದೇವೆ. ಹಾಗೆ ಒಂದು ವರ್ಷದ ವಿಷಯಕ್ಕೆ ಬಂದಾಗ 100ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಹೊಂದಿದೆ ಎಂದು ಕೆಲವರ ಅಭಿಪ್ರಾಯವಾಗಿದೆ. ಆದರೆ ನಮಗೆ ಸಿಕ್ಕಿದ ದಾಖಲೆ ಪ್ರಕಾರ 1922ರಲ್ಲಿ ಪ್ರಾರಂಭವಾಯಿತು ಎಂಬ ದಾಖಲೆಯನ್ನು ಸ್ವೀಕರಿಸಿ ನಾವು ಈ ಒಂದು ಲೋಗವನ್ನು ಅಲ್ಲಿ ಹಾಕಿದ್ದೇವೆ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ಇದು ಅನುಕೂಲವಾಗಲಿ ಅಂತ ಹೇಳುವ ದೃಷ್ಟಿಯಿಂದ ಇದನ್ನು ಹಾಕಿದ್ದೇವೆ. ಹಾಗೆ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ಇಚ್ಛಿಸ್ತೇನೆ. ಮೊದಲನೇದಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಾಕ್ಟರ್ ಪಿ ವಿಷ್ಣುಮೂರ್ತಿ ಐತಾಳ್, ಗೌರವಾಧ್ಯಕ್ಷರು, ಶ್ರೀ ಮಹಾವಿಷ್ಣು ಭಜನಾ ಸಂಘ ಪಾರಂಪಳ್ಳಿ, ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಡಾಕ್ಟರ್ KS Karanth, ಅಧ್ಯಕ್ಷರು, ಆಡಳಿತ ಮಂಡಳಿ, ಶ್ರೀ ಗುರುನರಸಿಂಹ ದೇವಸ್ಥಾನ, ಸಾಲಿಗ್ರಾಮ. ಈ ಒಂದು ಕಾರ್ಯಕ್ರಮಕ್ಕೆ ಶುಭಾಶಂಸನ ನೀಡಲಿಕ್ಕಿದ್ದಾರೆ ಶ್ರೀ ಕೆ ಶ್ರೀ ರಮಣ ಉಪಾಧ್ಯಾಯ, ಆಡಳಿತ ಮುಕ್ತೇಸರರು, ಶ್ರೀ ವಿನಾಯಕ ದೇವಸ್ಥಾನ, ಆನೆಗುಡ್ಡೆ. ಈ ಕಾರ್ಯಕ್ರಮದ ಗೌರವ ಉಪಸ್ಥಿತಿಯಲ್ಲಿ ಶ್ರೀ ಪಿ ರಾಮಚಂದ್ರ ಉಪಾಧ್ಯಾಯ, ಅಧ್ಯಕ್ಷರು, ವ್ಯವಸ್ಥಾಪನಾ ಸಮಿತಿ, ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ, ಪಾರಂಪಳ್ಳಿ ಹಾಗೂ ಅಧ್ಯಕ್ಷರು, ಶ್ರೀ ಮಹಾವಿಷ್ಣು ಭಜನಾ ಸಂಘ, ಪಾರಂಪಳ್ಳಿ. ಈ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅಭ್ಯಾಗತರು ಶ್ರೀ ಜಿ ರಾಮಚಂದ್ರ ಐತಾಳ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್, ಬ್ರಹ್ಮಾವರ ತಾಲೂಕು ಘಟಕ, ಶ್ರೀ ಎಂ ಶಿವರಾಮ ಉಡುಪ, ಅಧ್ಯಕ್ಷರು, ಬ್ರಾಹ್ಮಣ ಮಹಾಸಭಾ, ಸಾಲಿಗ್ರಾಮ ವಲಯ, ಹಾಗೆ ಶ್ರೀ ಸಿ ಸುರೇಶ್ ಬಂದರು, ಪ್ರಧಾನ ಕಾರ್ಯದರ್ಶಿ, ಕೂಟ ಮಹಾಜಗತ್ತು ರಿಜಿಸ್ಟರ್, ಸಾಲಿಗ್ರಾಮ. ಇವರನ್ನೆಲ್ಲ ಆತ್ಮೀಯವಾಗಿ ಗೌರವವಾಗಿ ನಾವು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಇವರನ್ನೆಲ್ಲರೂ ನಮ್ಮ ಸಂಘದ ಉಪಾಧ್ಯಕ್ಷರಾದಂತಹ ಶ್ರೀ ಸುಧಾಕರ್ ನಾವಡ ಅವರು ಹಾಗೂ ನಮ್ಮ ಸಂಘದ ಕೋಶಾಧಿಕಾರಿಯಾಗಿರುವ ಶ್ರೀ ಬಿ ನಾಗರಾಜ ಸ್ವಾಮಿಯವರು ಕರೆದುಕೊಂಡು ವೇದಿಕೆಗೆ ಆಹ್ವಾನಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಕಾಣುವ ವೈವಿಧ್ಯಮಯವಾದಂತಹ ಧಾರ್ಮಿಕ ಸಿದ್ಧಾಂತವನ್ನು ಹೊಂದಿದ ಭರತಖಂಡದಲ್ಲಿರುವಷ್ಟು ಸಂಖ್ಯೆಯ ಪೂಜನೀಯ ದೇವತೆಗಳನ್ನು ಬೇರೆಲ್ಲೂ ಕಾಣಲಿಕ್ಕೆ ಸಾಧ್ಯವಿಲ್ಲ. ಹಿಮಾಲಯದಿಂದ ತೊಡಗಿ ಕನ್ಯಾಕುಮಾರಿಯವರೆಗೆ ಗಮನಿಸಬೇಕಾದ ಅಂಶ ಯಾವುದು ಅಂತ ಹೇಳಿದ್ರೆ, ಯಾವುದೇ ಕಾರ್ಯಕ್ರಮ ಪ್ರಾರಂಭವಾಗಬೇಕಾದ್ರೆ ಗಣಪತಿಯ ಸ್ತುತಿಯಿಂದಲೇ ಪ್ರಾರಂಭವಾಗ್ತದೆ. ಈ ನಮ್ಮ ಕಾರ್ಯಕ್ರಮಕ್ಕೆ ವಿಘ್ನ ವಿನಾಯಕ ಗಣಪತಿಯನ್ನ ಪ್ರಾರ್ಥಿಸಲಿಕ್ಕಿದ್ದಾರೆ ನಮ್ಮ ಸಂಘದ ಸದಸ್ಯರಾದ ಗೌರಿ ವಾರುಣಿ ಮಿತ್ರಬಂದಿ ಅವರು. ದಯವಿಟ್ಟು ಪ್ರಾರ್ಥನೆಗಾಗಿ ನಿಮ್ಮನ್ನ ಕರೀತಾ ಇದ್ದೇನೆ, ವೇದಿಕೆ ಕರೀತಾ ಇದ್ದೇನೆ.
ನೆರೆದಿರುವ ಮುಖ್ಯ ಅಭ್ಯಾಗತರನ್ನ ಸ್ವಾಗತಿಸಲಿಕ್ಕಿದ್ದಾರೆ ನಮ್ಮ ಭಜನಾ ಸಂಘದ ಉಪಾಧ್ಯಕ್ಷರಾದಂತಹ ಶ್ರೀ ಸುಧಾಕರ್ನವರು.
ಶ್ರೀ ಗುರುಭ್ಯೋ ನಮಃ. ಗೌರವಾರ್ಪಣಂ ಅಭಿನಂದನೆಯ ಅಭಿವರ್ಷ ಸಮಾರಂಭಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಡಾಕ್ಟರ್ ಪಿ ವಿಷ್ಣುಮೂರ್ತಿ ಐತಾಳ್, ಗೌರವ ಅಧ್ಯಕ್ಷರು, ಶ್ರೀ ಮಹಾವಿಷ್ಣು ಭಜನಾ ಸಂಘ ಪಾರಂಪಳ್ಳಿ ಇವರಿಗೂ ಸ್ವಾಗತ ಕೋರುತ್ತೇನೆ. ಉದ್ಘಾಟನೆಯನ್ನು ಮಾಡಿರುವ ಡಾಕ್ಟರ್ KS Karanth, ಅಧ್ಯಕ್ಷರು, ಆಡಳಿತ ಮಂಡಳಿ, ಶ್ರೀ ಗುರು ನರಸಿಂಹ ದೇವಸ್ಥಾನ ಸಾಲಿಗ್ರಾಮ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಶುಭ ಸಂಶನೆ ನೀಡಿರುವ ಶ್ರೀ ಶ್ರೀರಮಣ ಉಪಾಧ್ಯಾಯರು, ಆಡಳಿತ ಮುಖ್ಯಸ್ಥರು, ಶ್ರೀ ವಿನಾಯಕ ದೇವಸ್ಥಾನ ಆನೆಗುಡ್ಡೆ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಗೌರವ ಉಪಸ್ಥಿತೆ ಶ್ರೀ ರಾಮಚಂದ್ರ ಉಪಾಧ್ಯಾಯ, ಅಧ್ಯಕ್ಷರು, ವ್ಯವಸ್ಥಾಪನಾ ಸಮಿತಿ, ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಪಾರಂಪಳ್ಳಿ ಮತ್ತು ಅಧ್ಯಕ್ಷರು, ಶ್ರೀ ವಿಷ್ಣುಮೂರ್ತಿ ಭಜನಾ ಸಂಘ ಪಾರಂಪಳ್ಳಿ ಇವರಿಗೂ ಸ್ವಾಗತ ಕೋರುತ್ತೇನೆ. ಮುಖ್ಯ ಅಭ್ಯರ್ಥರು ಶ್ರೀ ಜಿ ರಾಮಚಂದ್ರ ಐತಾಳ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್, ಬ್ರಹ್ಮಾವರ ತಾಲೂಕು ಘಟಕ ಇವರಿಗೂ ಸ್ವಾಗತ ಕೋರುತ್ತೇನೆ. ಶ್ರೀ ಎಂ ಶಿವರಾಮ ಉಡುಪ, ಅಧ್ಯಕ್ಷರು, ಬ್ರಾಹ್ಮಣ ಮಹಾಸಭಾ ಸಾಲಿಗ್ರಾಮ ವಲಯ ಇವರಿಗೂ ಸ್ವಾಗತ ಕೋರುತ್ತೇನೆ. ಶ್ರೀ ಸಿ ಸುರೇಶ್ ತುಂಗ, ಪ್ರಧಾನ ಕಾರ್ಯದರ್ಶಿ, ಕೋಟ ಮಹಾಜಗತ್ತು ರಿಜಿಸ್ಟರ್ಡ್ ಸಾಲಿಗ್ರಾಮ ಇವರಿಗೂ ಸ್ವಾಗತ ಕೋರುತ್ತೇನೆ. ಶ್ರೀ ನಾಗರಾಜ ಸ್ವಾಮಿಯಾಜಿ, ಕೋಶಾಧಿಕಾರಿ, ಶ್ರೀ ಮಹಾವಿಷ್ಣು ಭಜನಾ ಸಂಘ ಪಾರಂಪಳ್ಳಿ ಇವರಿಗೂ ಸ್ವಾಗತ ಕೋರುತ್ತೇನೆ. ಗೌರವ ಅಭಿನಂದನೆ ಸ್ವೀಕರಿಸುವ ಶ್ರೀ ಮಹಾವಿಷ್ಣು ದೇವಸ್ಥಾನ ವ್ಯವಸ್ಥಾನ ಸಮಿತಿ ಸದಸ್ಯರಿಗೂ, ಗೌರವಾರ್ಪಣ ಸ್ವೀಕರಿಸುವ ಶ್ರೀ ಮಹಾವಿಷ್ಣು ಭಜನಾ ಸಂಘ ಹಿರಿಯ ಸದಸ್ಯರಿಗೂ, ಅಭಿನಂದನೆಯ ಅಭಿವರ್ಷ ಸ್ವೀಕರಿಸುವ ಮಾಸ್ಟರ್ ಕೇಶವ ಉಪಾಧ್ಯಾಯಗೂ ಸ್ವಾಗತ ಕೋರುತ್ತೇನೆ. ಧನ್ಯವಾದಗಳು.
ಈ ಒಂದು ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಡಾಕ್ಟರ್ ಪಿ ವಿಷ್ಣುಮೂರ್ತಿ ಐತಾಳರಿಗೆ ಜೊತೆ ಕಾರ್ಯದರ್ಶಿಯಾಗಿರುವಂತಹ ಸಚಿನ್ ಹೇಲಿಯವರು ಪುಷ್ಪವನ್ನು ನೀಡಿ ಶಾಲನ್ನು ಹೊದಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅಧ್ಯಕ್ಷರು, ಆಡಳಿತ ಮಂಡಳಿ, ಶ್ರೀ ಗುರು ದೇವಸ್ಥಾನ, ಸಾಲಿಗ್ರಾಮ ಇವರಿಗೆ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರಾದಂತಹ ಶ್ರೀ ಲಕ್ಷ್ಮೀನಾರಾಯಣ ಹಾಗೆ ಶುಭಾಶಂಸನೆ ನೀಡಲಿಕ್ಕಿರುವ ಶ್ರೀ ಕೆ ರಮಣ ಉಪಾಧ್ಯಾಯ, ಆಡಳಿತ ಮೊಕ್ತೇಸರರು, ಶ್ರೀ ವಿನಾಯಕ ದೇವಸ್ಥಾನ, ಆನೆಗುಡ್ಡೆ ಇವರಿಗೂ ಕೂಡ ಶ್ರೀ ಸತ್ಯನಾರಾಯಣ ಉಪಾಧ್ಯಾಯರು ಶಾಲು ಹೊದಿಸಿ ಪುಷ್ಪವನ್ನು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೂ ಅಧ್ಯಕ್ಷರು, ಶ್ರೀ ಮಹಾವಿಷ್ಣು ಭಜನಾ ಸಂಘ, ಪಾರಂಪಳ್ಳಿ ಇವರಿಗೆ ಶ್ರೀ ರೋಹಿತಾಕ್ಷ ಉಪಾಧ್ಯಾಯರು ಹೂ ಪುಷ್ಪವನ್ನು ನೀಡಿ ಶಾಲು ಹೊದಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಜಿ ರಾಮಚಂದ್ರ ಐತಾಳ್, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಪರಿಷತ್ತು, ಬ್ರಹ್ಮಾವರ ತಾಲೂಕು ಘಟ್ಟ ಇವರಿಗೆ ನಮ್ಮ ಶ್ರೀನಿವಾಸ ಅಡಿಗರು ಪುಷ್ಪವನ್ನು ನೀಡಿ ಶಾಲು ಹೊದಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಎಂ ಶಿವರಾಮ್ ಉಡುಪ, ಅಧ್ಯಕ್ಷರು, ಬ್ರಾಹ್ಮಣ ಮಹಾಸಭಾ, ಸಾಲಿಗ್ರಾಮ ವಲಯ ಇವರಿಗೆ ಪನ್ನಗನವರು ಶಾಲು ಹೊದಿಸಿ ಪುಷ್ಪ ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಸಿ ಸುರೇಶ್ ತುಂಗ, ಪ್ರಧಾನ ಕಾರ್ಯದರ್ಶಿ, ಕೋಟ ಮಹಾಜಗತ್ತು, ಸಾಲಿಗ್ರಾಮ ರಿಜಿಸ್ಟರ್ ಇವರಿಗೆ ನಮ್ಮ ಮಂಜುನಾಥ ಉಪಾಧ್ಯಾಯರು ಶಾಲು ಹೊದಿಸಿ ಪುಷ್ಪವನ್ನು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಶ್ರೀ ಸುಧಾಕರ್ ನಾವಡ, ಉಪಾಧ್ಯಕ್ಷರು ಅವರಿಗೆ ಅಕ್ಷಯ್ ಅವರು ಪುಷ್ಪ ನೀಡಿ ಶಾಲು ಹೊದಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಕೋಶಾಧಿಕಾರಿಯಾಗಿರುವ ಶ್ರೀ ಪಿ ನಾಗರಾಜ ಸ್ವಾಮೀಜಿ ಇವರಿಗೆ ರಜತ್ ಐತಾಳ್ ಅವರು ಶಾಲು ಹೊದಿಸಿ ಪುಷ್ಪವನ್ನು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಶ್ರೀ ವಿಶ್ವ ದೇವಸ್ಥಾನದ ಮ್ಯಾನೇಜರ್ ಆಗಿರುವಂತಹ ಶ್ರೀ ಸದಾನಂದ ಅಡಿಗರು ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸಿ ಶಾಲು ಮತ್ತು ಪುಷ್ಪವನ್ನ ನಮ್ಮ ಭಜನಾ ಸಂಘದ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀ ವಿಷ್ಣುಮೂರ್ತಿ ಐತಾಳ್ ಅವರು ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹಾಗೆ ಆಗಮಿಸಿದ ಎಲ್ಲ ಕಾರ್ಯಕ್ರಮ ನಿಮ್ಮನ್ನೆಲ್ಲರನ್ನೂ ಒಂದೇ ಮಾತಲ್ಲಿ ಸ್ವಾಗತಿಸ್ತಾ ಕಾರ್ಯಕ್ರಮದ ಮುಂದಿನ ಭಾಗ ಉದ್ಘಾಟನೆ. ಉದ್ಘಾಟನೆಯನ್ನ ಶ್ರೀ ಡಾಕ್ಟರ್ KS ಕಾರಂತರು, ಅಧ್ಯಕ್ಷರು, ಆಡಳಿತ ಮಂಡಳಿ, ಶ್ರೀ ಗುರುನರಸಿಂಹ ದೇವಸ್ಥಾನ, ಸಾಲಿಗ್ರಾಮ ಅವರೊಂದಿಗೆ ವೇದಿಕೆಯಲ್ಲೆಲ್ಲರೂ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ಅನುವು ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.